Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 21-6-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ದೇವತೆಗಳಾಗುವುದಕ್ಕಿಂತ ಮೊದಲು ನೀವು ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಬ್ರಹ್ಮನ ಮುಖದ ಮೂಲಕ ಜನ್ಮವನ್ನು ಪಡೆದುಕೊಂಡಂತಹ ಸಂತಾನರೇ ಸತ್ಯ ಬ್ರಾಹ್ಮಣರಾಗಿದ್ದಾರೆ. ಅವರೇ ರಾಜಯೋಗದ ಶಿಕ್ಷಣವನ್ನು ಕಲಿತು ದೇವತೆಗಳಾಗುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಅನ್ಯ ಎಲ್ಲಾ ಸತ್ಸಂಗಕ್ಕಿಂತ ನಿಮ್ಮ ಸತ್ಸಂಗದ ಯಾವ ಮಾತು ಭಿನ್ನ ಆಗಿದೆ? ಉತ್ತರ: ಅನ್ಯ ಸತ್ಸಂಗದಲ್ಲಿ ಯಾವುದೇ ಪ್ರಕಾರದ ಗುರಿ ಉದ್ದೇಶ ಇರುವುದಿಲ್ಲ. ಅನ್ಯ ಸತ್ಸಂಗಕ್ಕೆ ಹೋಗಿ ಮನುಷ್ಯರು ಇನ್ನೂ ಜಾಸ್ತಿ ತಮ್ಮ ಹಣ ಸಂಪತ್ತು ಎಲ್ಲವನ್ನೂ ಕಳೆದುಕೊಂಡು ಅಲೆದಾಡುತ್ತಿರುತ್ತಾರೆ. ಈ ಸತ್ಸಂಗದಲ್ಲಿ ನೀವು ಅಲೆದಾಡುವುದಿಲ್ಲ. ಇದು ಸತ್ಸಂಗದ ಜೊತೆ ಜೊತೆಗೆ ಶಾಲೆಯಾಗಿದೆ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ಶಾಲೆಯಲ್ಲಿ ಅಲೆದಾಡುವಂತಿಲ್ಲ. ಶಿಕ್ಷಣವನ್ನು ಕಲಿಯುವುದು ಅಂದರೆ ಸಂಪಾದನೆಯನ್ನು ಮಾಡಿಕೊಳ್ಳುವುದಾಗಿದೆ. ನೀವೀಗ ಎಷ್ಟು ಜಾಸ್ತಿ ಜ್ಞಾನದ ಶಿಕ್ಷಣವನ್ನು ಕಲಿತು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಮತ್ತು ಅನ್ಯರಿಗೆ ಜ್ಞಾನವನ್ನು ಧಾರಣೆ ಮಾಡಿಸುತ್ತೀರೋ ಅಷ್ಟು ಸಂಪಾದನೆ ಆಗುತ್ತದೆ. ಈ ಸತ್ಸಂಗಕ್ಕೆ ಬರುವುದು ಅಂದರೆ ಬಹಳಷ್ಟು ಲಾಭವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ. ಈ ಸತ್ಸಂಗದಲ್ಲಿ ಲಾಭವೇ ಲಾಭ ಆಗುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ಮಕ್ಕಳು ಈ ಕಿವಿಗಳ ಮೂಲಕ ಕೇಳಿಸಿಕೊಳ್ಳುತ್ತೀರಾ? ಬೇಹದ್ದಿನ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಗಳಿಗೆ ಗಳಿಗೆಗೂ ಜ್ಞಾನವನ್ನು ಕೇಳುತ್ತಿದ್ದರೆ ನಿಮ್ಮ ಬುದ್ಧಿಯ ಅಲೆದಾಟ ಸಮಾಪ್ತಿಯಾಗಿ ನಿಮ್ಮ ಬುದ್ಧಿ ಸ್ಥಿರವಾಗುತ್ತದೆ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಮಕ್ಕಳಿಗೆ ಗೊತ್ತಿದೆ, ನಾವೀಗ ಇಲ್ಲಿಗೆ ಬಂದಿರುವುದೇ ದೇವತೆಗಳಾಗುವುದಕ್ಕೋಸ್ಕರ. ನಾವು ಪರಮಾತ್ಮ ತಂದೆಯ ದತ್ತು ಮಕ್ಕಳಾಗಿದ್ದೇವೆ. ಬ್ರಾಹ್ಮಣರಾದ ನಾವು ಶಿಕ್ಷಣವನ್ನು ಕಲಿಯುತ್ತೇವೆ. ಯಾವ ಶಿಕ್ಷಣವನ್ನು ಕಲಿಯುತ್ತೇವೆ? ನಾವೀಗ ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ. ಬ್ರಾಹ್ಮಣರಿಂದ ದೇವತೆ ಆಗುವಂತಹ ಶಿಕ್ಷಣವನ್ನು ನಾವೀಗ ಕಲಿಯುತ್ತಿದ್ದೇವೆ. ಹೇಗೆ ಬೇರೆ ಬೇರೆ ಕಾಲೇಜಿಗೆ ಮಕ್ಕಳು ಹೋಗುತ್ತಾರೆ. ಕಾಲೇಜಿಗೆ ಹೋಗುವಂತಹ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾನೀಗ ಈ ಶಿಕ್ಷಣವನ್ನು ಕಲಿತು ಇಂಜಿನಿಯರ್ ಆಗುತ್ತೇನೆ ಅಥವಾ ಡಾಕ್ಟರ್ ಆಗುತ್ತೇನೆ ಎಂದು. ಕಾಲೇಜಿಗೆ ಹೋಗಿ ಕುಳಿತ ತಕ್ಷಣ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತದೆ. ನೀವೀಗ ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಬ್ರಹ್ಮನಿಗೆ ಮಕ್ಕಳಾದ ನೀವು ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಬ್ರಾಹ್ಮಣರಾಗುತ್ತೀರಾ ಅಂದ ಮೇಲೆ ನಿಮಗೆ ಗೊತ್ತಿದೆ, ನಾವೀಗ ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ. ಗಾಯನ ಕೂಡ ಇದೆ, ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಎಂದು. ಆದರೆ ಮನುಷ್ಯರನ್ನು ಯಾರು ದೇವತೆಯನ್ನಾಗಿ ಮಾಡುತ್ತಾರೆ? ಎಲ್ಲಾ ಹಿಂದೂಗಳು ದೇವತೆಗಳಾಗುವುದಿಲ್ಲ. ವಾಸ್ತವದಲ್ಲಿ ಹಿಂದೂ ಅನ್ನುವುದು ಒಂದು ಧರ್ಮ ಅಲ್ಲ. ಆದಿ ಸನಾತನ ಧರ್ಮಕ್ಕೆ ಹಿಂದೂ ಧರ್ಮ ಎಂದು ಕರೆಯುವುದಿಲ್ಲ. ನೀವು ಯಾರನ್ನಾದರೂ ಕೇಳಿ ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು, ಆಗ ಅವರು ಗೊಂದಲಕ್ಕೊಳಗಾಗುತ್ತಾರೆ.
ಅಜ್ಞಾನಕ್ಕೆ ವಶಾಗಿ ಹಿಂದೂ ಧರ್ಮ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ. ಹಿಂದೂಸ್ತಾನದಲ್ಲಿ ಇರುವಂತವರು ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಈ ದೇಶದ ಹೆಸರು ಭಾರತ ಆಗಿದೆ. ಈ ದೇಶದ ಹೆಸರು ಹಿಂದೂಸ್ತಾನ ಅಲ್ಲ, ಭಾರತ ಖಂಡ ಎಂದು ಕರೆಯಲಾಗುತ್ತದೆ. ಹಿಂದೂಸ್ತಾನ ಖಂಡ ಎಂದು ಕರೆಯುವುದಿಲ್ಲ. ಹಾಗೆ ನೋಡಿದರೆ ಇದು ಭಾರತ ದೇಶ ಆಗಿದೆ. ಭಾರತ ದೇಶ ಯಾವ ಖಂಡ ಆಗಿದೆ ಎಂದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಮನುಷ್ಯರು ಅಪವಿತ್ರರಾಗಿರುವ ಕಾರಣ ತಮ್ಮನ್ನು ತಾವು ದೇವತೆ ಎಂದು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ದೇವಿ ದೇವತೆಗಳು ಪವಿತ್ರರಾಗಿದ್ದರು, ಈಗ ಆ ದೇವತಾ ಧರ್ಮ ಇಲ್ಲ. ಉಳಿದ ಎಲ್ಲಾ ಧರ್ಮದವರು ಈ ಸೃಷ್ಟಿಗೆ ಬರುತ್ತಾರೆ. ಬುದ್ಧನ ಬೌದ್ಧಿ ಧರ್ಮ, ಇಬ್ರಾಹಿಂ ಅವರ ಇಸ್ಲಾಂ ಧರ್ಮ, ಯೇಸುಕ್ರಿಸ್ತನ ಕ್ರಿಶ್ಚಿಯನ್ ಧರ್ಮ ಎಂದು ಕರೆಯುತ್ತಾರೆ. ಆದರೆ ಹಿಂದೂ ಧರ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಿದೇಶದವರು ಹಿಂದೂಸ್ತಾನ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ. ಎಲ್ಲರೂ ಪತಿತರಾಗಿರುವ ಕಾರಣ ಸ್ವಯಂ ಅನ್ನು ದೇವತಾ ಧರ್ಮದ ಆತ್ಮ ಎಂದು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಎಲ್ಲಾ ಧರ್ಮಕ್ಕಿಂತ ಬಹಳ ಹಳೆಯ ಧರ್ಮ ಆಗಿದೆ. ಆದಿಯಲ್ಲಿ ಯಾವ ಧರ್ಮ ಇತ್ತು? ದೇವಿ ದೇವತಾ ಧರ್ಮ ಇತ್ತು. ಸತ್ಯುಗದ ಆದಿಯಲ್ಲಿ ದೇವಿ ದೇವತಾ ಧರ್ಮ ಇತ್ತು. ಸತ್ಯುಗದಲ್ಲಿ ಇರುವಂತವರಿಗೆ ಹಿಂದೂಗಳು ಎಂದು ಕರೆಯುವುದಿಲ್ಲ. ಈಗ ನೀವು ಬ್ರಹ್ಮನ ದತ್ತು ಮಕ್ಕಳಾಗಿದ್ದೀರಾ, ಆದ್ದರಿಂದ ನೀವು ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಿಂದ ದೇವತೆ ಆಗುವುದಕ್ಕೋಸ್ಕರ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಹಿಂದೂಗಳಿಂದ ದೇವತೆ ಆಗುವುದಕ್ಕೋಸ್ಕರ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು ಎಂದೂ ನೀವು ಹೇಳುವುದಿಲ್ಲ. ಬ್ರಾಹ್ಮಣರಿಂದ ನೀವು ದೇವತೆ ಆಗುತ್ತೀರಾ ಅಂದ ಮೇಲೆ ಈ ಜ್ಞಾನದ ಶಿಕ್ಷಣವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಈಗ ನೋಡಿ, ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಇನ್ನು ಅನೇಕ ಧರ್ಮಗಳು ಸೇರಿಕೊಳ್ಳುತ್ತಾ ಹೋಗುತ್ತದೆ. ಯಾವಾಗ ನೀವು ಎಲ್ಲಾದರೂ ಭಾಷಣವನ್ನು ಮಾಡುತ್ತೀರೋ ಆಗ ಈ ಮಾತನ್ನು ಬಹಳ ಚೆನ್ನಾಗಿ ತಿಳಿಸಬೇಕು. ಈಗ ಇದು ಕಲಿಯುಗ ಆಗಿದೆ. ಕಲಿಯುಗದಲ್ಲಿ ಎಲ್ಲಾ ಧರ್ಮಗಳು ತಮೋ ಪ್ರಧಾನ ಆಗಿದೆ. ಚಿತ್ರದ ಮೂಲಕ ನೀವು ಜ್ಞಾನವನ್ನು ತಿಳಿಸಿದರೆ ಅವರ ಅಹಂಕಾರ ಸಮಾಪ್ತಿಯಾಗುತ್ತದೆ. ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ, ನಾನು ಇಂತಹ ಧರ್ಮದ ಆತ್ಮ ಆಗಿದ್ದೇನೆ ಅನ್ನುವ ಅಹಂಕಾರ ಸಮಾಪ್ತಿಯಾಗುತ್ತದೆ. ಆಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ ನಾವು ತಮೋ ಪ್ರಧಾನ ಆಗಿದ್ದೇವೆ ಎಂದು. ಮೊಟ್ಟ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ನಂತರ ಈ ಹಳೆಯ ಜಗತ್ತು ಈಗ ಪರಿವರ್ತನೆ ಆಗುತ್ತಿದೆ ಅನ್ನುವ ಚಿತ್ರವನ್ನು ತೋರಿಸಬೇಕು. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಚಿತ್ರಗಳು ಇನ್ನೂ ಶೋಭಾನಿಕವಾಗಿ ತಯಾರಾಗುತ್ತದೆ. ಹೇಗೆ ಶಾಲೆಯಲ್ಲಿ ವಿಶ್ವದ ಮ್ಯಾಪ್ನ ಚಿತ್ರ ಮಕ್ಕಳ ಬುದ್ಧಿಯಲ್ಲಿ ಇರುತ್ತದೆ ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಚಿತ್ರ ಇರಬೇಕು. ನಂಬರ್ 1 ಮ್ಯಾಪ್ ಅಂದರೆ ಈ ಜ್ಞಾನದ ಚಿತ್ರ ಆಗಿದೆ.
ಈ ಚಿತ್ರದಲ್ಲಿ ಮೇಲೆ ತ್ರಿಮೂರ್ತಿಗಳ ಚಿತ್ರವನ್ನು ತೋರಿಸಲಾಗಿದೆ. ನಂತರ ಎರಡು ಗೋಲವನ್ನು ತೋರಿಸಲಾಗಿದೆ. ಒಂದು ಕಲಿಯುಗಿ ಸೃಷ್ಟಿ, ಇನ್ನೊಂದು ಸತ್ಯುಗಿ ಸೃಷ್ಟಿ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಈಗ ಈ ಹಳೆಯ ಜಗತ್ತು ಅವಶ್ಯವಾಗಿ ವಿನಾಶ ಆಗುತ್ತದೆ. ಈಗ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ. ನೀವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಾ. ನೀವು ಹಿಂದೂ ಧರ್ಮದ ಆತ್ಮರಲ್ಲ. ಹೇಗೆ ಸನ್ಯಾಸಿಗಳು ನಮ್ಮೆಲ್ಲರ ನಿವಾಸ ಸ್ಥಾನ ಆದಂತಹ ಬ್ರಹ್ಮಾಂಡವನ್ನು ಈಶ್ವರ ಎಂದು ತಿಳಿದುಕೊಂಡಿದ್ದಾರೆ, ಅದೇ ರೀತಿ ಹಿಂದೂಸ್ಥಾನದಲ್ಲಿ ಇರುವಂತವರು ತಮ್ಮನ್ನು ತಾವು ಹಿಂದೂ ಧರ್ಮದವರು ಎಂದು ತಿಳಿದುಕೊಂಡಿದ್ದಾರೆ. ಅವರ ಧರ್ಮದಲ್ಲೂ ಅಂತರ ಇದೆ, ನಿಮ್ಮ ಧರ್ಮದಲ್ಲೂ ಅಂತರ ಇದೆ. ದೇವಿ ದೇವತೆಗಳು ಅನ್ನುವ ಹೆಸರು ಸರ್ವಶ್ರೇಷ್ಠ ಆಗಿದೆ. ಎಲ್ಲರೂ ಹೇಳುತ್ತಾರೆ ಇವರು ದೇವತೆಗಳಂತೆ ಇದ್ದಾರೆ ಎಂದು. ಯಾರಲ್ಲಿ ಒಳ್ಳೆಯ ಗುಣ ಇರುತ್ತದೆಯೋ ಅವರನ್ನು ನೋಡಿ ಇವರು ದೇವತೆಗಳ ಸಮಾನ ಗುಣವುಳ್ಳವರಾಗಿದ್ದಾರೆ, ಇವರಲ್ಲಿ ದೇವತೆಗಳ ಸಮಾನ ಗುಣ ಇದೆ ಎಂದು ಎಲ್ಲರೂ ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಇದೇ ರಾಧಾಕೃಷ್ಣರು ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಸ್ವರೂಪಕ್ಕೆ ವಿಷ್ಣು ಎಂದು ಕರೆಯಲಾಗುತ್ತದೆ. ಎಲ್ಲಾ ದೇವತೆಗಳ ಚಿತ್ರ ಜಗತ್ತಿನ ಜನರ ಬಳಿ ಇದೆ, ಆದರೆ ಜನರಿಗೆ ದೇವತೆಗಳ ಬಗ್ಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತೀರಾ. ಭಗವಂತ ಎಂದು ಬಾಯಿಂದ ಹೇಳದೇ ಇರುವಂತಹ ಯಾವ ಮನುಷ್ಯರು ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ನಿರಾಕಾರ ಪರಮಾತ್ಮ ತಂದೆಗೆ ಭಗವಂತ ಎಂದು ಕರೆಯಲಾಗುತ್ತದೆ. ಆದರೆ ನಿರಾಕಾರ ಅನ್ನುವ ಶಬ್ದದ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಈಗ ನೀವೆಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತೀರಾ. ಈ ಜ್ಞಾನ ಭಾರತದ ನಿವಾಸಿಗಳಿಗೋಸ್ಕರ ಆಗಿದೆ. ಅನ್ಯ ಧರ್ಮದವರಿಗೋಸ್ಕರ ಪರಮಾತ್ಮ ತಂದೆ ಈ ಜ್ಞಾನವನ್ನು ನೀಡುತ್ತಿಲ್ಲ. ಈ ಜ್ಞಾನ ಅನ್ಯ ಧರ್ಮದವರಿಗೋಸ್ಕರ ಅಲ್ಲ. ಇನ್ನು ಈ ಜಗತ್ತು ಹೇಗೆ ಇಷ್ಟೊಂದು ವೃದ್ಧಿಯಾಗುತ್ತದೆ, ಅನ್ಯ ದೇಶಗಳು ಹೇಗೆ ಬರುತ್ತದೆ ಅನ್ನುವುದನ್ನು ನೀವು ಎಲ್ಲರಿಗೂ ತಿಳಿಸಬಹುದು. ಸತ್ಯಯುಗದಲ್ಲಿ ಭಾರತ ಖಂಡವನ್ನು ಬಿಟ್ಟು ಬೇರೆ ಯಾವ ಖಂಡವೂ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಆ ಒಂದು ದೇವತಾ ಧರ್ಮ ಇಲ್ಲ, ಉಳಿದ ಎಲ್ಲಾ ಧರ್ಮಗಳೂ ಇದೆ. ಆಲದ ವೃಕ್ಷದ ಉದಾಹರಣೆ ಸರಿಯಾದ ಉದಾಹರಣೆ ಆಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಇಲ್ಲ. ಇನ್ನು ಸಂಪೂರ್ಣ ವೃಕ್ಷ ಈಗ ನಿಂತಿದೆ. ಅಂದ ಮೇಲೆ ನೀವೀಗ ಹೇಳುತ್ತೀರಾ, ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಹಿಂದೂ ಧರ್ಮ ಇರಲಿಲ್ಲ. ಈಗ ನೀವು ಬ್ರಾಹ್ಮಣರಾಗಿದ್ದೀರಾ. ದೇವತೆಗಳಾಗುವುದಕ್ಕಿಂತ ಮೊದಲು ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಶೂದ್ರ ವರ್ಣ ಮತ್ತು ಬ್ರಾಹ್ಮಣ ವರ್ಣ ಎಂದು ಕರೆಯಲಾಗುತ್ತದೆ. ಶೂದ್ರ ಮನೆತನ ಎಂದು ಕರೆಯುವುದಿಲ್ಲ. ರಾಜರು ಮತ್ತು ರಾಣಿಯರು ಇದ್ದಾರೆ. ಮೊದಲು ದೇವಿ ದೇವತೆಗಳು ಮಹಾರಾಜ ಮಹಾರಾಣಿಯಾಗಿದ್ದರು.
ಇಲ್ಲಿ ಹಿಂದೂಗಳು ಮಹಾರಾಜ ಮತ್ತು ಮಹಾರಾಣಿ ಆಗಿದ್ದಾರೆ. ಭಾರತ ದೇಶ ಒಂದೇ ಆಗಿದೆ ಅಂದ ಮೇಲೆ ಎಲ್ಲರೂ ಹೇಗೆ ಬೇರೆ ಬೇರೆ ಆದರೂ? ದೇವತೆಗಳ ಹೆಸರು ಚಿಹ್ನೆಯನ್ನು ಕೂಡ ಮಾಯ ಮಾಡಿಬಿಟ್ಟಿದ್ದಾರೆ. ಕೇವಲ ದೇವತೆಗಳ ಚಿತ್ರ ಮಾತ್ರ ಇದೆ. ನಂಬರ್ 1 ಅಂದರೆ ಸೂರ್ಯವಂಶಿಗಳಾಗಿದ್ದಾರೆ. ನೀವೀಗ ಇಲ್ಲಿಗೆ ಬಂದಿರುವುದೇ ಸೂರ್ಯವಂಶಿಗಳಾಗುವುದಕ್ಕೋಸ್ಕರ. ಇದು ರಾಜಯೋಗದ ಶಿಕ್ಷಣ ಆಗಿದೆ. ನಿಮ್ಮ ಬುದ್ಧಿಯಲ್ಲಿ ಇದೆ, ನಾವೀಗ ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇವೆ. ಮನಸ್ಸಿನಲ್ಲಿ ಖುಷಿಯಂತೂ ಇರುತ್ತದೆ ತಾನೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಮ್ಮನ್ನು ಮಹಾರಾಜ ಅಥವಾ ಮಹಾರಾಣಿಯನ್ನಾಗಿ ಮಾಡಲು ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸತ್ಯನಾರಾಯಣನ ಸತ್ಯ ಸತ್ಯ ಕತೆ ಈ ಕಥೆಯಾಗಿದೆ. ಮೊದಲು ಅನೇಕ ಜನ್ಮದಿಂದ ನೀವು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾ ಬಂದಿದ್ದೀರಾ. ಆದರೆ ಅದು ಸತ್ಯವಾದ ಕಥೆ ಆಗಿರಲಿಲ್ಲ. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕಥೆಯನ್ನು ಕೇಳಿ ಎಂದೂ ಮನುಷ್ಯರು ದೇವತೆ ಆಗಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಭಕ್ತಿಯನ್ನು ಮಾಡಿ ಯಾರು ಮುಕ್ತಿ ಅಥವಾ ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಎಲ್ಲಾ ಮನುಷ್ಯರು ಅವಶ್ಯವಾಗಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಎಲ್ಲರೂ ಬಂಧನದಲ್ಲಿ ಇದ್ದಾರೆ. ಮೇಲಿರುವ ಪರಮಧಾಮದಿಂದ ಈಗ ಆತ್ಮರು ಬಂದರೂ ಕೂಡ ಆ ಆತ್ಮರು ಮೊದಲು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಮೊದಲೇ ಜೀವನ ಬಂಧನದಲ್ಲಿ ಬರುವುದಿಲ್ಲ. ಅರ್ಧ ಸಮಯ ಜೀವನ್ ಮುಕ್ತಿಯನ್ನು ಎಲ್ಲರೂ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ನಂತರ ಅರ್ಧ ಸಮಯ ಜೀವನ ಬಂಧನದಲ್ಲಿ ಇರುತ್ತಾರೆ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ಬೇಹದ್ದಿನ ಆಟದಲ್ಲಿ ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ. ನಾವು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇವೆ. ಆತ್ಮರಾದ ನಾವು ಈ ಜಗತ್ತಿನ ನಿವಾಸಿಗಳಲ್ಲ. ನಾವು ಪರಮಧಾಮದಿಂದ ಈ ಸೃಷ್ಟಿಗೆ ಹೇಗೆ ಬರುತ್ತೇವೆ ಅನ್ನುವ ಎಲ್ಲಾ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಕೆಲವು ಆತ್ಮರು ಇದೇ ಕಲಿಯುಗದಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಮಕ್ಕಳಾದ ನೀವು ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ವಿಶ್ವದ ಇತಿಹಾಸ ಭೂಗೋಳದ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ. ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಬೇಹದ್ದಿನ ತಂದೆ ಕುಳಿತು ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಜಗತ್ತಿನ ಜನರಿಗೆ ತುಚ್ಛ ಬುದ್ಧಿ ಉಳ್ಳವರು ಎಂದು ಕರೆಯಲಾಗುತ್ತದೆ. ಮೊದಲು ನೀವು ಕೂಡ ಕಲ್ಲು ಬುದ್ಧಿಯವರಾಗಿದ್ದೀರಿ. ಈಗ ಪರಮಾತ್ಮ ತಂದೆ ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಿದ್ದಾರೆ. ನೀವು ಬಡವರಾಗಿದ್ದೀರಾ. ಬಡವರು ಮತ್ತು ಸಾಧಾರಣವಾಗಿ ಜೀವನವನ್ನು ನಡೆಸುತ್ತಿರುವಂತಹ ಆತ್ಮರೇ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವೀಗ ಸ್ವಚ್ಛ ಬುದ್ಧಿ ಉಳ್ಳವರಾಗಿದ್ದೀರಾ.
ಸ್ವಚ್ಛ ಆತ್ಮರಿಗೆ ಪವಿತ್ರರು ಎಂದು ಕರೆಯಲಾಗುತ್ತದೆ. ತುಚ್ಛ ಬುದ್ಧಿ ಉಳ್ಳಂತವರಿಗೆ ಅಪವಿತ್ರರು ಎಂದು ಕರೆಯಲಾಗುತ್ತದೆ. ನೀವೀಗ ನೋಡಿ, ನೀವೀಗ ಹೇಗಿದ್ದವರು ಹೇಗಾಗುತ್ತಿದ್ದೀರಾ? ನೀವೀಗ ಕನಿಷ್ಠರಿಂದ ದೇವತೆಗಳಾಗುತ್ತಿದ್ದೀರಾ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಈ ಶಿಕ್ಷಣವನ್ನು ಕಲಿತು ನೀವು ರಾಜ್ಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಜಗತ್ತಿನಲ್ಲಿ ಜನ ದಾನ ಪುಣ್ಯವನ್ನು ಮಾಡಿ ಮುಂದಿನ ಜನ್ಮದಲ್ಲಿ ರಾಜರ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಕಲಿಯುಗಿ ಜಗತ್ತಿನಲ್ಲಿ ದಾನ ಪುಣ್ಯವನ್ನು ಮಾಡಿದರೆ ಅವರು ರಾಜರ ಮನೆಯಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಅವರು ರಾಜರಾಗುತ್ತಾರೆ. ಆದರೆ ನೀವು ಶಿಕ್ಷಣದ ಮೂಲಕ ರಾಜರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಿಗೆ ನಾನು ರಾಜಯೋಗವನ್ನು ಕಲಿಸುತ್ತೇನೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ರಾಜಯೋಗದ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಿಮಗೆ ರಾಜಯೋಗದ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ರಾಜಯೋಗವನ್ನು ಕಲಿತು ನೀವು ಪತಿತರಿಂದ ಪಾವನ ಆಗುತ್ತೀರಾ. ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ರಾಜಯೋಗದ ಶಿಕ್ಷಣವನ್ನು ಕಲಿಸುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ನಿರಾಕಾರ ತಂದೆಯನ್ನು ನೀವು ನೆನಪು ಮಾಡಿ, ಆಗ ನೀವು ಪವಿತ್ರರಾಗುತ್ತೀರಾ. ಮತ್ತು ಈ ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಂಡರೆ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಈ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಸತ್ಯಯುಗದಲ್ಲಿ ನೀವು ಚಕ್ರವರ್ತಿ ಅಥವಾ ರಾಜ ಆಗುತ್ತೀರಾ. ಯಾರಿಗಾದರೂ ಈ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಈಗ ದೇವತಾ ಧರ್ಮದ ಆತ್ಮರು ಯಾರೂ ಈ ಸೃಷ್ಟಿಯಲ್ಲಿ ಇಲ್ಲ, ಎಲ್ಲರೂ ಕನ್ವರ್ಟ್ ಆಗಿ ಹೋಗಿದ್ದಾರೆ. ದೇವತಾ ಧರ್ಮದ ಆತ್ಮರು ಅನ್ಯ ಧರ್ಮದಲ್ಲಿ ಕನ್ವರ್ಟ್ ಆಗಿದ್ದಾರೆ. ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸುವಾಗ ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇವತಾ ಧರ್ಮದ ಆತ್ಮರು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೆ. ಅನೇಕ ಆತ್ಮರು ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೆ. ಬೌದ್ಧಿಗಳ ಸಂಖ್ಯೆ ಮತ್ತು ಮುಸಲ್ಮಾನರ ಸಂಖ್ಯೆ ಬಹಳಷ್ಟು ಜಾಸ್ತಿಯಾಗಿದೆ. ಖಡ್ಗವನ್ನು ತೋರಿಸಿ ನಿಮ್ಮನ್ನು ಸಾಯಿಸುತ್ತೇವೆ ಎಂದು ಹೆದರಿಸಿ ಅನೇಕರನ್ನು ಮುಸಲ್ಮಾನರನ್ನಾಗಿ ಮಾಡುತ್ತಾರೆ. ಬೌದ್ಧಿಗಳ ಸಂಖ್ಯೆ ಕೂಡ ಬಹಳಷ್ಟು ಜಾಸ್ತಿಯಾಗಿದೆ. ಒಮ್ಮೆ ಭಾಷಣವನ್ನು ಮಾಡಿದರೆ ಸಾವಿರಾರು ಜನ ಬೌದ್ಧಿಗಳಾಗಿ ಬಿಡುತ್ತಾರೆ. ಕ್ರಿಶ್ಚಿಯನ್ನರು ಕೂಡ ಇದೇ ರೀತಿ ಬಂದು ಭಾಷಣವನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಕ್ರಿಶ್ಚಿಯನ್ನರ ಜನಸಂಖ್ಯೆ ಎಲ್ಲರಿಗಿಂತ ಜಾಸ್ತಿ ಇದೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಸೃಷ್ಟಿಚಕ್ರದ ಜ್ಞಾನ ತಿರುಗುತ್ತಿರಬೇಕು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ವಿಷ್ಣುವಿನ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ. ವಿಷ್ಣುವಿನ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ಏಕೆ ತೋರಿಸಿದ್ದಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ.
ಶ್ರೀಕೃಷ್ಣನ ಕೈಯಲ್ಲಿ ಅಥವಾ ನಾರಾಯಣನ ಕೈಯಲ್ಲಿ ಸ್ವದರ್ಶನ ಚಕ್ರ ಇದೆ ಎಂದು ಹೇಳುತ್ತಾರೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು ಕೃಷ್ಣನಿಗೂ ಮತ್ತು ನಾರಾಯಣನಿಗೂ ಏನು ಸಂಬಂಧ ಇದೆ ಎಂದು. ವಿಷ್ಣು, ಕೃಷ್ಣ ಮತ್ತು ನಾರಾಯಣ ಮೂವರು ಒಬ್ಬರೇ ಆಗಿದ್ದಾರೆ. ವಾಸ್ತವದಲ್ಲಿ ಬ್ರಾಹ್ಮಣರಾದ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ವಾಸ್ತವದಲ್ಲಿ ಸ್ವದರ್ಶನ ಚಕ್ರ ಇರುವುದೇ ಬ್ರಾಹ್ಮಣರಾದ ನಿಮಗೋಸ್ಕರ. ನೀವೀಗ ಜ್ಞಾನದ ಆಧಾರದಿಂದ ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ಇನ್ನು ಸ್ವದರ್ಶನ ಚಕ್ರದ ಮೂಲಕ ಯಾರು ಯಾರನ್ನೂ ಸಾಯಿಸಲು ಸಾಧ್ಯ ಇಲ್ಲ. ಸ್ವದರ್ಶನ ಚಕ್ರ ಅಂದರೆ ಅನ್ಯರನ್ನು ಸಾಯಿಸುವಂತಹ ಚಕ್ರ ಅಲ್ಲ. ಇದು ಜ್ಞಾನದ ಮಾತಾಗಿದೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಈ ಜ್ಞಾನದ ಚಕ್ರವನ್ನು ತಿರುಗಿಸುತ್ತೀರೋ ಅಷ್ಟು ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಇನ್ನು ಸ್ವದರ್ಶನ ಚಕ್ರ ಅಂದರೆ ತಲೆಯನ್ನು ಕಟ್ ಮಾಡುವಂತಹ ಚಕ್ರ ಅಲ್ಲ. ಇಲ್ಲಿ ತಲೆಯನ್ನು ಕಟ್ ಮಾಡುವಂತಹ ಯಾವ ಮಾತು ಇಲ್ಲ. ಈ ಚಕ್ರ ಹಿಂಸೆಯ ಚಕ್ರ ಅಲ್ಲ. ಈ ಚಕ್ರ ನಿಮ್ಮನ್ನು ಅಹಿಂಸಕರನ್ನಾಗಿ ಮಾಡುತ್ತದೆ. ಜಗತ್ತಿನ ಜನ ಎಲ್ಲಿಯ ಮಾತನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ? ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಮಧುರಾತಿ ಮಧುರ ಮಕ್ಕಳಿಗೆ ಈಗ ಅಪಾರ ಖುಷಿಯ ಅನುಭವ ಆಗುತ್ತದೆ. ನಾನು ಆತ್ಮ ಆಗಿದ್ದೇನೆ ಎಂದು ನೀವೀಗ ತಿಳಿದುಕೊಂಡಿದ್ದೀರಾ. ಮೊದಲು ನೀವು ನಾನು ಆತ್ಮ ಆಗಿದ್ದೇನೆ ಅನ್ನುವುದನ್ನು ಮರೆತು ಬಿಡುತ್ತೀರಾ. ಅಂದ ಮೇಲೆ ಮನೆಯ ನೆನಪೂ ಕೂಡ ಮರೆತು ಹೋಗುತ್ತದೆ. ಆತ್ಮಕ್ಕೆ ಆತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆತ್ಮರಿಗೆ ತಂದೆಯಾದಂತಹ ಪರಮಾತ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಸರ್ವ ಆತ್ಮರಿಗೂ ತಂದೆಯಾದಂತಹ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳಿ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದಾರೆ. ಪುನಃ ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಜ್ಞಾನವನ್ನು ನೀಡುತ್ತಾರೆ. ಆತ್ಮ ಕಲ್ಲು ಮಣ್ಣಿನಲ್ಲಿ ಇದೆ ಅಥವಾ ಆತ್ಮ ಕಣಕಣದಲ್ಲಿ ಇದೆ ಎಂದು ಎಂದೂ ಯಾರೂ ಹೇಳುವುದಿಲ್ಲ. ಪ್ರಾಣಿಗಳ ಮಾತೇ ಬೇರೆ ಆಗಿದೆ. ಶಿಕ್ಷಣ ಇರುವುದೇ ಮನುಷ್ಯರಿಗೋಸ್ಕರ. ಈಗ ನಿಮಗೆ ಜ್ಞಾನ ಅರ್ಥ ಆಗಿದೆ. ನಾವು ಇಷ್ಟಿಷ್ಟು ಜನ್ಮದಲ್ಲಿ ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ನಾವು 84 ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ಇನ್ನು 84 ಲಕ್ಷ ಜನ್ಮ ಅಂತೂ ಇರಲು ಸಾಧ್ಯ ಇಲ್ಲ. ಮನುಷ್ಯರು ಬಹಳಷ್ಟು ಅಜ್ಞಾನದ ಅಂಧಕಾರದಲ್ಲಿ ಇದ್ದಾರೆ. ಆದ್ದರಿಂದ ಜ್ಞಾನ ಸೂರ್ಯ ಪ್ರಕಟ ಆದರೂ ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು ಹೇಳುತ್ತಾರೆ. ಅರ್ಧ ಕಲ್ಪ ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಅಂಧಕಾರ ಇರುತ್ತದೆ. ಅರ್ಧ ಕಲ್ಪ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಪ್ರಕಾಶ ಇರುತ್ತದೆ. ಹಗಲು ಮತ್ತು ರಾತ್ರಿ, ಪ್ರಕಾಶ ಮತ್ತು ಅಂಧಕಾರದ ಜ್ಞಾನ ಈ ಜ್ಞಾನ ಆಗಿದೆ. ಇದು ಬೇಹದ್ದಿನ ಮಾತಾಗಿದೆ. ಅರ್ಧ ಕಲ್ಪ ಅಂಧಕಾರದಲ್ಲಿ ಮನುಷ್ಯರು ಬಹಳಷ್ಟು ಪೆಟ್ಟನ್ನು ತಿಂದಿದ್ದಾರೆ. ಅರ್ಧ ಕಲ್ಪ ಅಂಧಕಾರದಲ್ಲಿ ಬಹಳಷ್ಟು ಅಲೆದಾಡಬೇಕಾಗುತ್ತದೆ.
ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುತ್ತಾರೆ. ಶಾಲೆಯಲ್ಲಿ ಎಂದು ವಿದ್ಯಾರ್ಥಿಗಳು ಅಲೆದಾಡುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಸತ್ಸಂಗದಲ್ಲಿ ಮನುಷ್ಯರು ಬಹಳಷ್ಟು ಅಲೆದಾಡುತ್ತಾರೆ. ಸತ್ಸಂಗದಲ್ಲಿ ಮನುಷ್ಯರು ಎಷ್ಟೇ ಅಲೆದಾಡಿದರೂ ಕೂಡ ಅಲ್ಲಿ ಅವರಿಗೆ ಸ್ವಲ್ಪ ಕೂಡ ಸಂಪಾದನೆ ಆಗುವುದಿಲ್ಲ. ಸತ್ಸಂಗದ ಮೂಲಕ ಮನುಷ್ಯರಿಗೆ ಇನ್ನೂ ಜಾಸ್ತಿ ನಷ್ಟ ಆಗುತ್ತದೆ. ಆದ್ದರಿಂದ ಸತ್ಸಂಗಕ್ಕೆ ಹೋಗುವುದಕ್ಕೆ ಅಲೆದಾಡುವುದು ಎಂದು ಕರೆಯಲಾಗುತ್ತದೆ. ಮನುಷ್ಯರು ಸತ್ಸಂಗಕ್ಕೆ ಹೋಗಿ ಅಲೆದಾಡುತ್ತಾ ಅಲೆದಾಡುತ್ತಾ ತಮ್ಮ ಬಳಿ ಇರುವಂತಹ ಹಣ ಸಂಪತ್ತು ಎಲ್ಲವನ್ನೂ ಕಳೆದುಕೊಂಡು ಕಂಗಾಲಾಗಿ ಬಿಟ್ಟಿದ್ದಾರೆ. ಈಗ ಈ ಜ್ಞಾನದ ಶಿಕ್ಷಣವನ್ನು ನೀವು ಎಷ್ಟು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುತ್ತೀರೋ ಮತ್ತು ಅನ್ಯರಿಗೆ ಧಾರಣೆ ಮಾಡಿಸುತ್ತೀರೋ ಅಷ್ಟು ಜಾಸ್ತಿ ನಿಮಗೆ ಲಾಭ ಆಗುತ್ತದೆ. ನೀವೀಗ ಬ್ರಾಹ್ಮಣರಾಗಿದ್ದೀರಾ ಅಂದ ಮೇಲೆ ನಿಮ್ಮ ಜೀವನದಲ್ಲಿ ಲಾಭವೇ ಲಾಭ ಇದೆ. ಬ್ರಾಹ್ಮಣರಾಗಿರುವ ನಿಮಗೆ ಬಹಳಷ್ಟು ಲಾಭ ಆಗುತ್ತಿದೆ. ನಿಮಗೆ ಗೊತ್ತಿದೆ, ಬ್ರಾಹ್ಮಣರಾದ ನಾವೇ ಸ್ವರ್ಗದ ನಿವಾಸಿಗಳಾಗುತ್ತೇವೆ. ಎಲ್ಲರೂ ಸ್ವರ್ಗದ ನಿವಾಸಿಗಳಾಗುತ್ತಾರೆ. ಆದರೆ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ಈಗ ನೀವೆಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೀರಾ. ನೀವು ಸ್ವಯಂ ಹೇಳುತ್ತೀರಾ, ಬಾಬಾ ನಮ್ಮನ್ನು ವಾನಪ್ರಸ್ಥದ ಜಗತ್ತಿಗೆ ಕರೆದುಕೊಂಡು ಹೋಗಿ ಅಥವಾ ಪವಿತ್ರ ಜಗತ್ತಿಗೆ ಕರೆದುಕೊಂಡು ಹೋಗಿ. ಅದು ಆತ್ಮರ ಜಗತ್ತಾಗಿದೆ. ನಿರಾಕಾರಿ ಜಗತ್ತಿನಲ್ಲಿ ಆತ್ಮರು ಬಹಳ ಸಣ್ಣ ರೂಪದಲ್ಲಿ ಇರುತ್ತಾರೆ. ಇನ್ನು ಈ ಸಾಕಾರ ಜಗತ್ತಿನಲ್ಲಿ ನಡೆದಾಡಲು ತಿರುಗಾಡಲು ಬಹಳ ದೊಡ್ಡ ಭೂಮಿ ಇದೆ. ಪರಮಧಾಮದಲ್ಲಿ ಇಂತಹ ಯಾವ ಮಾತು ಇಲ್ಲ. ಏಕೆಂದರೆ ಪರಮಧಾಮದಲ್ಲಿ ನಿಮಗೆ ಶರೀರ ಇರುವುದಿಲ್ಲ. ಪರಮಧಾಮದಲ್ಲಿ ನೀವು ಪಾತ್ರವನ್ನು ಮಾಡುವುದಿಲ್ಲ. ಆತ್ಮರಾದ ನೀವು ಪರಮಧಾಮದಲ್ಲಿ ನಕ್ಷತ್ರದಂತೆ ನಿಂತಿರುತ್ತೀರಾ. ಇದು ದೈವ ಲೀಲೆಯಾಗಿದೆ. ಸೂರ್ಯ, ಚಂದ್ರ, ನಕ್ಷತ್ರ ಹೇಗೆ ನಿಂತಿದ್ದಾರೋ ಆ ರೀತಿ ಪರಮಧಾಮದಲ್ಲಿ ಆತ್ಮರಾದ ನೀವು ನಿಂತಿರುತ್ತೀರಾ. ಆತ್ಮರು ಬ್ರಹ್ಮ ಮಹಾತತ್ವದಲ್ಲಿ ಸ್ವಯಂನ ಆಧಾರದಿಂದ ಸ್ವಾಭಾವಿಕವಾಗಿ ನಿಂತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಸ್ಮರಣೆ ಮಾಡಿ ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಪಾಪವನ್ನು ನಾಶ ಮಾಡಿಕೊಳ್ಳಬೇಕು. ಡಬ್ಬಲ್ ಅಹಿಂಸಕರಾಗಬೇಕು. ಸೆಕೆಂಡ್ ಪಾಯಿಂಟ್, ತಮ್ಮ ಬುದ್ಧಿಯನ್ನು ಸ್ವಚ್ಛ ಮತ್ತು ಪವಿತ್ರ ಮಾಡಿಕೊಂಡು ರಾಜಯೋಗದ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಮನಸ್ಸಿನಲ್ಲಿ ಸದಾ ಇದೇ ಮಾತಿನ ಖುಷಿ ಇರಬೇಕು. ನಾವೀಗ ಸತ್ಯನಾರಾಯಣನ ಸತ್ಯ ಸತ್ಯ ಕಥೆಯನ್ನು ಕೇಳಿ ಮನುಷ್ಯರಿಂದ ದೇವತೆ ಆಗುತ್ತೇವೆ ಅನ್ನುವ ಖುಷಿ ಸದಾ ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ. ಮನಸ್ಸು ಬುದ್ಧಿಯನ್ನು ಆರ್ಡರ್ನಂತೆ ವಿಧಿಪೂರ್ವಕವಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ನಿರಂತರ ಯೋಗಿಗಳಾಗಿ.
ನಿರಂತರ ಯೋಗಿಗಳಾಗಲು ಅಂದರೆ ಸ್ವರಾಜ್ಯ ಅಧಿಕಾರಿಯಾಗಲು ವಿಶೇಷ ಸಾಧನ ಅಂದರೆ ಮನಸ್ಸು ಮತ್ತು ಬುದ್ಧಿಯಾಗಿದೆ. ನಿಮಗೆ ಸಿಕ್ಕಿರುವಂತಹ ಮಂತ್ರ ಅಂದರೆ ಮನ್ಮನಾಭವ ಅನ್ನುವ ಮಂತ್ರ ಆಗಿದೆ. ಯೋಗಕ್ಕೆ ಬುದ್ಧಿಯೋಗ ಎಂದು ಕರೆಯುತ್ತೇವೆ. ಅಂದ ಮೇಲೆ ಈ ವಿಶೇಷ ಆಧಾರ ಸ್ತಂಭ ನಮ್ಮ ಅಧಿಕಾರದಲ್ಲಿ ಇದೆ. ಅಂದರೆ ಆರ್ಡರ್ನಂತೆ ವಿಧಿಪೂರ್ವಕವಾಗಿ ನಮ್ಮ ಮನಸ್ಸು ಬುದ್ಧಿ ಕಾರ್ಯವನ್ನು ಮಾಡುತ್ತಿದೆ. ಯಾವ ಸಂಕಲ್ಪವನ್ನು ಯಾವ ಸಮಯದಲ್ಲಿ ಮಾಡಬೇಕು ಎಂದು ನೀವು ಬಯಸುತ್ತೀರೋ ನಿಮ್ಮ ಮನಸ್ಸಿನಲ್ಲಿ ಅಂತಹ ಸಂಕಲ್ಪವನ್ನೇ ಉತ್ಪನ್ನ ಮಾಡಲು ನಿಮಗೆ ಸಾಧ್ಯ ಆಗಬೇಕು. ಬುದ್ಧಿಯನ್ನು ಯಾವ ಸ್ಥಾನದಲ್ಲಿ ಯಾವಾಗ ಸ್ಥಿತ ಮಾಡಬೇಕು ಎಂದು ಬಯಸುತ್ತೀರೋ ನಿಮ್ಮ ಬುದ್ಧಿಯನ್ನು ಅದೇ ಸ್ಥಾನದಲ್ಲಿ ಅದೇ ಕ್ಷಣ ಸ್ಥಿತ ಮಾಡಲು ನಿಮಗೆ ಸಾಧ್ಯ ಆಗಬೇಕು. ಬುದ್ಧಿ ರಾಜರಾದ ನಿಮ್ಮನ್ನು ಅಲೆದಾಡಿಸಬಾರದು. ವಿಧಿಪೂರ್ವಕವಾಗಿ ಮನಸ್ಸು ಬುದ್ಧಿಯನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಆಗ ನಿಮಗೆ ನಿರಂತರ ಯೋಗಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಮಾಸ್ಟರ್ ವಿಶ್ವ ಶಿಕ್ಷಕರಾಗಿ ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳಬೇಡಿ. ಸಮಯ ಶಿಕ್ಷಕಾಗಿ ನಮಗೆ ಪಾಠವನ್ನು ಕಲಿಸಬಾರದು. ಅದಕ್ಕೋಸ್ಕರ ನಾವು ಸ್ವಯಂ ಮಾಸ್ಟರ್ ವಿಶ್ವ ಶಿಕ್ಷಕರಾಗಬೇಕು. ಆಗ ಸಮಯ ಯಾವ ಕಾರಣಕ್ಕೂ ನಮಗೆ ಶಿಕ್ಷಕ ಆಗಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.